ಸಿಕೆ ಅಚ್ಚುಕಟ್ಟು ಆಶಾ ಕೊಲೆ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಅಸ್ಸಾಂ ಮೂಲದ ವ್ಯಕ್ತಿ ಜೊತೆ ರಿಲೇಶನ್ಶಿಪ್ನಲ್ಲಿ ಇದ್ಲು ಆಶಾ. ಚನ್ನಮ್ಮನಕೆರೆ ಅಚ್ಚುಕಟ್ಟು ಆಶಾ ಕೊಲೆ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿರುವಂಥದ್ದು. ಅಸ್ಸಾಂ ಮೂಲದ ವ್ಯಕ್ತಿ ಜೊತೆ ರಿಲೇಶನ್ಶಿಪ್ನಲ್ಲಿ ಇದ್ಲು ಈ ಆಶಾ. ಆಶಾ ಹಾಗೂ ಆರೋಪಿ ಶಂಶುದ್ದೀನ್ ನಡುವೆ ಕಲಹಕ್ಕೆ ಕೊಲೆಯಾಗಿದೆ. ಪ್ರಕರಣ ನಡೆದು 20 ಗಂಟೆಯಲ್ಲೇ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ಶಂಶುದ್ದೀನ್ ಲಾಕ್ ಆಗಿರುವಂಥದ್ದು. ಆಶಾಗೆ ಮದುವೆಯಾಗಿ ಮಕ್ಕಳಿದ್ದು ಗಂಡ ಮೃತಪಟ್ಟಿದ್ದಾರೆ. ಆಶಾ ಶಂಶುದ್ದೀನ್ ಜೊತೆಗೆ ಪದೇ ಪದೇ ಜಗಳ ಮಾಡ್ತಾ ಇದ್ಲು. ಜಗಳ ಅತಿರೇಕಕ್ಕೆ ತಿರುಗಿ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾನೆ ಶಂಶುದ್ದೀನ್. ಎಸ್, ಇನ್ನು ಸಿಕೆ ಅಚ್ಚುಕಟ್ಟು ಆಶಾ ಕೊಲೆ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿರುವಂಥದ್ದು. ಅಸ್ಸಾಂ ಮೂಲದ ವ್ಯಕ್ತಿ ಜೊತೆ ರಿಲೇಶನ್ಶಿಪ್ನಲ್ಲಿ ಇದ್ಲು ಆಶಾ. ಆಶಾ ಹಾಗೂ ಆರೋಪಿ ಶಂಶುದ್ದೀನ್ ನಡುವೆ ಕಲಹಕ್ಕೆ ಈ ಕೊಲೆಯಾಗಿರುವಂಥದ್ದು. ಇನ್ನು ಪ್ರಕರಣ ನಡೆದು 20 ಗಂಟೆಯಲ್ಲಿಯೇ ಆರೋಪಿ ಶಂಶುದ್ದೀನ್ ಲಾಕ್ ಆಗಿದ್ದಾನೆ. ಆಶಾಗೆ ಮದುವೆಯಾಗಿ ಮಕ್ಕಳಿದ್ರು, ಗಂಡ ಮೃತಪಟ್ಟಿದ್ದಾರೆ. ಆಶಾ ಶಂಶುದ್ದೀನ್ ಜೊತೆಗೆ ಪದೇ ಪದೇ ಜಗಳವನ್ನ ಮಾಡ್ತಾ ಇದ್ಲು. ಜಗಳ ಅತಿರೇಕಕ್ಕೆ ತಿರುಗಿ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾನೆ ಶಂಶುದ್ದೀನ್. ಇನ್ನು ಒಂದು ಕಸದ ಲಾರಿಯೊಳಗಡೆ ಒಂದು ಮೂಟೆ ಸಿಗುತ್ತೆ. ಇದರಲ್ಲಿ ಒಂದು ಮಹಿಳೆಯ ಮೃತದೇಹ ಸಿಗುತ್ತೆ. ಒಬ್ಬ ವ್ಯಕ್ತಿ ಆಟೋದಲ್ಲಿ ಬಂದು ಈ ಮೃತದೇಹ ಅಂದ್ರೆ ಈ ಮೂಟೆಯನ್ನ ಲಾರಿಯೊಳಗೆ, ಕಸದ ಲಾರಿಯೊಳಗೆ ಹಾಕಿ ಹೋಗಿರ್ತಾನೆ. ನಂತರ ಈ ಪ್ರಕರಣವನ್ನ ಭೇದಿಸ್ತಾರೆ ಪೊಲೀಸರು. ಯಾರು ಈ ಮಹಿಳೆ ಅಂತ CCTV ದೃಶ್ಯಗಳನ್ನ ಆಧರಿಸಿ ಈಗ ಆರೋಪಿಯನ್ನ ಕೂಡ ಪತ್ತೆ ಹಚ್ಚಲಾಗಿದೆ. ಮೃತದೇಹ ಬೈಕ್ನಲ್ಲಿ ಇಟ್ಟುಕೊಂಡು ಬಂದಿದ್ದ ಆರೋಪಿ ಬಳಿಕ ಕಸದ ಲಾರಿಯಲ್ಲಿ ಮೃತದೇಹ ಎಸೆದು ಪರಾರಿಯಾಗಿದ್ದಾನೆ. ಪೊಲೀಸರಿಂದ CCTV ದೃಶ್ಯ ಪರಿಶೀಲಿಸಿ ಆರೋಪಿಯ ಬಂಧನವಾಗಿದೆ. ಬೈಕ್ನಲ್ಲಿ ಹುಳಿಮಾವಿನಿಂದ ಮೃತದೇಹವನ್ನು ತಂದಿದ್ದ ಈ ಆಸಾಮಿ ಆಶಾ ಜೊತೆಗೆ ಲಿವಿಂಗ್ ಇನ್ ರಿಲೇಶನ್ಶಿಪ್ನಲ್ಲಿದ್ದ ಈ ಆರೋಪಿ 2 ವರ್ಷದಿಂದ ಜೊತೆಗೇನೆ ವಾಸ ಮಾಡಿಕೊಂಡಿದ್ರು. ಜೂನ್ 29ರಂದು ಬೆಳಗಿನ ಜಾವ 1:45ಕ್ಕೆ ಪೊಲೀಸರಿಗೆ ಈ ಕೊಲೆಯ ಬಗ್ಗೆ ಮಾಹಿತಿ ಸಿಕ್ಕಿತ್ತು. 2:30ಕ್ಕೆ FIR ದಾಖಲಿಸಿ ತನಿಖೆಗೆ ಇಳಿದಿದ್ರು ಪೊಲೀಸರು. ರಾತ್ರಿ 10 ಗಂಟೆ ಸುಮಾರಿಗೆ ಆರೋಪಿ ಶಂಶುದ್ದೀನ್ ಅನ್ನ ಬಂಧಿಸಲಾಗಿದೆ. ಆಶಾ ಮತ್ತು ಶಂಶುದ್ದೀನ್ ಇಬ್ಬರದ್ದು ಒಂದು ವಿಚಿತ್ರವಾದ ಪ್ರೇಮ್ ಕಹಾನಿ ಅಂತ ಹೇಳ್ಬೋದು. ಆಶಾಗೆ ಮದುವೆಯಾಗಿತ್ತು, ಆದರೆ ಗಂಡ ಮೃತಪಟ್ಟಿದ್ರು. ಇನ್ನು ಆಶಾಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ Vishwanath N Harihara. S Vishwanath, Silicon ಸಿಟಿಯಲ್ಲಿ ದಿನದಿಂದ ದಿನಕ್ಕೆ ಈ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇರುವಂಥದ್ದು. ಇನ್ನು ಆಶಾ ಕೊಲೆ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಈಗ ನಿನ್ನೆ ಒಂದು ಮೃತದೇಹ ಸಿಕ್ಕಿತ್ತು, ನಂತರ ಇದು ಯಾರು ಕೊಲೆ ಮಾಡಿದ್ರು ಅಥವಾ ಇದೇನು ಅತ್ಯಾಚಾರನ, ಹೀಗೆಲ್ಲ ಅನುಮಾನಗಳು ಮೂಡಿದ್ವು. ಈಗ ಕೊನೆಗೂ ಪ್ರಕರಣವನ್ನ ಭೇದಿಸಿದ್ದಾರೆ. ಅಸ್ಸಾಂ ಮೂಲದ ವ್ಯಕ್ತಿ ಜೊತೆ ರಿಲೇಶನ್ಶಿಪ್ನಲ್ಲಿ ಇದ್ರು ಆಶಾ, ನಂತರ ಅವರಿಬ್ಬರ ಮಧ್ಯೆ ಜಗಳ ಆಗಿ ಕೊಲೆ ಆಗಿದೆ ಅನ್ನುವಂಥದ್ದು. ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಈ ಕುರಿತಾಗಿ?
ಸಿಂಚನಾ, ಈ ಒಂದು ಕೊಲೆ ಪ್ರಕರಣ ಏನಿದೆ, ಈ ಕೊಲೆ ಪ್ರಕರಣ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿತ್ತು. ಯಾಕಂದ್ರೆ ಜೂನ್ 29ನೇ ತಾರೀಕು ಬೆಳಗಿನ ಜಾವ 1:45 ಸುಮಾರಿಗೆ ಕಸದ ಗಾಡಿಯಲ್ಲಿ ಒಂದು ಬಾಡಿ ಸಿಕ್ಕಿರುತ್ತೆ. ಈಕೆಯ ಮಾಹಿತಿ ಕೂಡ ಸಿಕ್ಕಿರುವುದಿಲ್ಲ. ಅದಾದ್ಮೇಲೆ 2:30 ಅಂದ್ರೆ ಮಧ್ಯರಾತ್ರಿ 2:30ಕ್ಕೆ FIR ನ ದಾಖಲು ಮಾಡ್ಕೊಳ್ತಾರೆ ಪೊಲೀಸರು. ಈಗ ರಾತ್ರಿ 10 ಗಂಟೆ ಸುಮಾರಿಗೆ ಆರೋಪಿ ಸಂಶುದ್ದೀನ್ ಬಂಧನ ಆಗಿದೆ. ಈ ಆಶಾ ಮತ್ತು ಶಂಶುದ್ದೀನ್ ಏನಿದ್ದಾರೆ, ಇವರಿಬ್ರಿಗೂ ಕೂಡ ಮದ್ವೆ ಆಗಿರುತ್ತೆ. ಆಶಾಗೆ ಮದ್ವೆಯಾಗಿ ಗಂಡ ತೀರ್ಕೊಂಡು ಇಬ್ರು ಮಕ್ಳು ಇರ್ತಾರೆ. ಶಂಶುದ್ದೀನ್ ಈತ ಅಸ್ಸಾಂ ಮೂಲದವನು, ಆತನಿಗೂ ಕೂಡ ಮದುವೆ ಆಗಿರುತ್ತೆ, ಇಬ್ರು ಮಕ್ಳು ಇರ್ತಾರೆ. ಅಂದ್ರೆ ಅಸ್ಸಾಂನಲ್ಲಿ ಅವರ ಫ್ಯಾಮಿಲಿ ಇರುತ್ತೆ. ಇನ್ನು ಈ ಶಂಶುದ್ದೀನ್ ಏನಿದ್ದಾನೆ, ಪತಿ ಇದ್ರೂ ಕೂಡ ಈಕೆ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇರ್ತಾರೆ. ಅದಾದ್ಮೇಲೆ ಈ ಅರ್ಬನ್ ಕಂಪನಿಯಲ್ಲಿ ಇಬ್ರು ಕೆಲಸ ಮಾಡ್ಬೇಕಾದ್ರೆ ಪರಿಚಯ ಆಗಿರುತ್ತೆ ಇಬ್ರಿಗೆ. ಇಲ್ಲಿ ಆಶಾ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಈತ ಇರ್ತಾನೆ. ಹುಳಿಮಾವಿನಲ್ಲಿ ಮನೆ ಕೂಡ ಮಾಡ್ಕೊಂಡಿರ್ತಾರೆ. ಇಬ್ಬರ ನಡುವೆ, ಈ ಆಶಾ ಮತ್ತು ಶಂಶುದ್ದೀನ್ ನಡುವೆ ಪದೇ ಪದೇ ಜಗಳ ಆಗ್ತಾ ಇತ್ತು. ಈ ಜಗಳ ಆಗ್ತಿತ್ತಂದ್ರೆ ಅದು ರೀಸನ್ ಏನು ಅಂತಂದ್ರೆ, ಈಕೆ ಮದ್ಯಪಾನ ಮಾಡ್ಕೊಂಡು ಬರ್ತಿದ್ಲಂತೆ. ಅದಾದ್ಮೇಲೆ ರಾತ್ರಿ ವೇಳೆಯಲ್ಲಿ ಮಧ್ಯರಾತ್ರಿವರೆಗೂ ಕೂಡ ಬೇರೆಯವ್ರ ಜೊತೆ ಫೋನ್ ನಲ್ಲಿ ಮಾತನಾಡ್ತಾ ಇದ್ಲಂತೆ. ಇದೇ ಕಾರಣಕ್ಕೆ ಜಗಳ ಆಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಹೀಗಾಗಿ ಈತ ರೊಚ್ಚಿಗೆದ್ದು ಈಕೆಯ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾರಂತೆ. ಅದಾದ ಮೇಲೆ ಈಕೆಯ ಮೃತದೇಹವನ್ನು ತೆಗೆದುಕೊಂಡು ಬಂದು ಈ ಹುಳಿಮಾವಿನಿಂದ ಮೃತದೇಹ ತೆಗೆದುಕೊಂಡು ಬಂದು ಈ ಸಿಕೆ ಅಚ್ಚುಕಟ್ಟು ವ್ಯಾಪ್ತಿಯಲ್ಲಿ ಈ ಮೃತದೇಹವನ್ನು ಎಸೆದು ಹೋಗಿರುವಂತದ್ದು. ಅಂದ್ರೆ ಈ ಕಸದ ಗಾಡಿಯಲ್ಲಿ. ಪೊಲೀಸರಿಗೆ ಯಾವಾಗ ಈತನ ಬಗ್ಗೆ ಅನುಮಾನ ಆಗುತ್ತೆ ಅಂದ್ರೆ, ಸಿಸಿಟಿವಿ ದೃಶ್ಯಾವಳಿಗಳನ್ನು ನೋಡಿದಂತಹ ಸಂದರ್ಭದಲ್ಲಿ ಬೈಕ್ ನಲ್ಲಿ ಈತ ಈ ಒಂದು ಮೃತದೇಹವನ್ನ ಚೀಲದಲ್ಲಿ ತುಂಬಿಕೊಂಡು ತಗೊಂಡ್ಬಂದು ನೇರವಾಗಿ ಈ ಕಸದ ಲಾರಿಯಲ್ಲಿ ಎಸೆದಿರುವಂತದ್ದು ಕೂಡ ಬೆಳಕಿಗೆ ಬರುತ್ತೆ. ಹೀಗಾಗಿ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಳ್ತಾರೆ ಪೊಲೀಸರು ಮತ್ತು ಗಿರೀಶ್ ನಾಯಕ್ ತಂಡ ಏನಿದೆ ಅವರು ಕ್ಷಿಪ್ರಗತಿಯಲ್ಲಿ ಕಾರ್ಯಾಚರಣೆಯನ್ನು ನಡೆಸಿ ಹಂತಕನನ್ನ ಈಗ ಬಂಧನ ಮಾಡಿರುವಂತದ್ದು. ಒಟ್ಟಾರೆಯಾಗಿ ಆಶಾಗೆ ಮದ್ವೆ ಆಗಿರುತ್ತೆ, ಗಂಡ ತೀರ್ ಹೋಗಿರ್ತಾನೆ, ಇಬ್ರು ಮಕ್ಳು ಇರ್ತಾರೆ. ಇಷ್ಟಾದ್ರೂ ಕೂಡ ಬೇರೆಯವ್ರ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇದ್ಲು. ಆದ್ರೆ ನಿರಂತರವಾಗಿ ಬೇರೆಯವ್ರ ಜೊತೆ ಫೋನ್ ಕಾಲ್ ಅಲ್ಲಿ ಮಾತನಾಡುವಂಥದ್ದು ಮತ್ತು ಅವ್ರ ಜೊತೆ ಸಲಿಗೆಯಿಂದ ಇರುವಂತದ್ದು ಸಾಕಷ್ಟು ರೊಚ್ಚಿಗೆಳಿಸುತ್ತೆ ಈ ಶಂಶುದ್ದೀನನ್ನ.
Okay,
ಹೀಗಾಗಿನೇ ಆತ ಹತ್ಯೆ ಮಾಡಿ ಈ ರೀತಿಯಾಗಿ ಆ ಚೀಲದಲ್ಲಿ ತುಂಬಿಕೊಂಡು ಕಸದ ಲಾರಿಯಲ್ಲಿ ಎಸೆದು ಈಗ ಪೊಲೀಸರ ಅತಿಥಿಯಾಗಿರುವಂತದ್ದು. ಸಿಂಚನ.
thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾಯಿದ್ರು.
ಹಾಂ
ಹುಡುಗಿ ಬಂದು ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾಯಿದ್ರು.
ಹಾಂ
ಹುಡುಗ ಬಂದು ಅವರಲ್ಲಿ ವಾಚ್ಮನ್ ಕೆಲಸ ಮಾಡ್ತಾ ಇದ್ದ.
ಹಾಂ ಹಾಂ
6 ತಿಂಗಳಿಂದ ನಮ್ಮ ಮನೇಲಿ ಬಾಡಿಗೆಗಿದ್ರು.
ಹಾಂ ಓಕೆ.
ಅಷ್ಟು ಗೊತ್ತು ಸರ್, ಅಷ್ಟು.
ಸರ್, ಗಲಾಟೆ ಗಿಲಾಟೆ ಆಗ್ತಿತ್ತಾ ಅವ್ರ ಮಧ್ಯೆ?
ಏನಿಲ್ಲ ಸರ್, ಏನು ಮಾಡಲ್ಲ, ಗಲಾಟೆ
ಏನಿಲ್ಲ.
ಹಾಂ, ಅವ್ರು ಗಂಡ ಹೆಂಡ್ತಿ ಥರ, ಗಂಡ ಹೆಂಡ್ತಿ ಅನ್ಕೊಂಡ್ ಬಂದಿದ್ದೀರಾ ಇಲ್ಲಿಗೆ ಅಥವಾ ಏನು?
ಏನಿಲ್ಲ, ಚೆನ್ನಾಗಿದ್ರು. ಗಂಡ ಹೆಂಡ್ತಿನೇ ಮದುವೆ ಆಗಿದ್ರು.
ಹಾಂ ಹಾಂ ಹಾಂ
ಹುಡುಗಿ ಕಾಲುಂಗುರ ಎಲ್ಲ ಇತ್ತು.
ಹಾಂ ಹಾಂ ಹಾಂ
ಮುಸ್ಲಿಮ್ಸ್ ಆದ್ರೂ ಅವರು ಹಿಂದೂ ಥರ ಇದ್ರು, ಅವ್ರು ಮುಸ್ಲಿಮ್ಸ್ ಥರ ಇದ್ರು.
ಹಾಂ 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 ಹಾಂ.
ಚೆನ್ನಾಗಿದ್ರು ಸರ್. ಈ ಥರ ಏನು
ಏನು ಮಕ್ಕಳೇನ ಇದ್ರ ಮನೇಲಿ?
ಮಕ್ಕಳೇನಿಲ್ಲ ಸರ್. ಒಂದು ಸಾಕು ಮಗು ಇದೆ, ಇದರಲ್ಲಿ ಆಶ್ರಮದಲ್ಲಿ ಬಿಟ್ಟಿದ್ದಾರೆ.
ಮಕ್ಕಳೇನ ಇಲ್ಲ. ಹಾಂ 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 ಹಾಂ
ಒಂದು ಸಾಕು ಮಗು ಇತ್ತು, ಆಗಾಗ ಬಂದು ಹೋಗ್ತಾ ಇತ್ತು ಮಗು ಅದು.
ಹಾಂ ಹಾಂ
ಪೊಲೀಸ್ ಸ್ಕೂಲಲ್ಲಿ ಆಶ್ರಮದಲ್ಲಿದೆ ಮಗು.
ಹಾಂ. ಸರ್, ಇದು ವಿಚಾರ ಯಾವಾಗ ಗೊತ್ತಾಯ್ತು ಸರ್, ಹಿಂಗೆ ಇನ್ಸಿಡೆಂಟ್ ಆಗಿದೆ ಅಂತೇಳಿ? ಯಾವ ರೀತಿ ಮಾಡಿದಾನಂತ ಅವನು?
ಸರ್ ನಮ್ಗೆ ಗೊತ್ತಿಲ್ಲ ಸರ್, ಅದು ಪೊಲೀಸರು ಬಂದು ಹೇಳಿದ್ರು ಚೆನ್ನಮ್ಮನ ಅಚ್ಚುಕಟ್ಟಲ್ಲಿ ಈಗ ಬಾಡಿ ಸಿಕ್ಕಿದೆ, ಗಂಡ ಮಾಡಿದ್ದಾನೆ ಅಂತ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ಬಟ್ ಇಲ್ಲಿ ಬಂದ ಮೇಲೆ.